Hi friends, welcome back to Sumithra Gowda YouTube channel. ಇವತ್ತು ಒನ್ day ಟ್ರಿಪ್ ಅಂತ ಹೇಳಿ ಮಂದಾರಗಿರಿ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಬಸ್ ರೂಟಲ್ಲಿ ಯಾವ ರೀತಿಯಾಗಿ ಹೋಗೋದು ಅಂತೇಳಿ ಹೇಳ್ತೀನಿ. ಮೊದಲಿಗೆ ನಾವಿಲ್ಲಿ ನಮ್ಮೂರಿಂದ ತುಮಕೂರಿಗೆ ಬಸ್ ಹತ್ತಿದ್ವಿ.
ಬನ್ನಿ.
ತುಮಕೂರಿಗೆ ಹೋಗಿ ಇಳಿದು ಅಲ್ಲಿ ನಾವು ಇಳಿದಿದ್ದು ಸ ಫಸ್ಟ್ ಫ್ಲೋರಲ್ಲಿ. ಗ್ರೌಂಡ್ ಫ್ಲೋರಿಗೆ ಹೋಗಿ ಹೋಗಬೇಕು. ನಾವು ತಿಂಡಿ ತಿಂದಿಲ್ಲ, ತಿಂಡಿ ಎಲ್ಲ ಮುಗಿಸಿ ಗ್ರೌಂಡ್ ಫ್ಲೋರಿಗೆ ಹೋಗಿ ಕೇಳಿದ್ವಿ ಅಲ್ಲಿ ಪಂಡಿತ್ನಹಳ್ಳಿಗೆ ಹೋಗಬೇಕು ಅಂತೇಳಿ. ಮಂದಾರಗಿರಿ ಹಿಲ್ಸ್ ಬಂದು ಪಂಡಿತ್ನಹಳ್ಳಿಯಲ್ಲಿ ಇರೋದು. ಹಾಗಾಗಿ ಪಂಡಿತ್ನಹಳ್ಳಿಗೆ ಹೋಗಬೇಕು ಅಂತ ಕೇಳಿದ್ರೆ ಅಲ್ಲಿಗೆ ಶಟಲ್ ಗಾಡಿ ಇರ್ತವೆ, ಗ್ರೀನ್ ಕಲರು, ದಾಬಸ್ಪೇಟೆಗೆ ಹೋಗೋ ಬಸ್ಸು. ಆ ಶಟಲ್ ಗಾಡಿಗೆ ಹತ್ಕೊಂಡು ಪಂಡಿತ್ನಹಳ್ಳಿಲಿ ಇಳ್ಕೊಂಡು ಅಲ್ಲಿಂದ ಮಂದಾರಗಿರಿ ಹಿಲ್ಸ್ಗೆ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಆಟೋದಲ್ಲಿ ನಾವು ಕೂಡ ಹೋದ್ವಿ. ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ಬೋದು. ವ್ಯೂಸ್ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಬಂದು ನಾನ್ನೂರೈವತ್ತು ಮೆಟ್ಲಿದ್ವು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋದ್ವಿ. ಎಲ್ಲ ಕಡೆ ಎಂಟ್ರಿ ಫೀಸ್ ಅಂತೇಳಿ ಒಬ್ಬೊಬ್ರಿಗೆ ಹತ್ತು ರೂಪಾಯಿ ತೊಗೊತಾರೆ ಅಷ್ಟೇ.
ಇದ್ರ ಬಗ್ಗೆ ಹೇಳೋದಾದರೆ ಇದು ಬಂದು ಮಂದಾರಗಿರಿ ಹಿಲ್ಸು ಜೈನ ದೇಮ ಜೈನಿಗರ ದೇವಾಲಯವಾಗಿರುತ್ತೆ. ಈ ಬೆ ಇದು ಹನ್ನೆರಡನೇ ಶತಮಾನದಲ್ಲಿ ನಾಲ್ಕು ದೇವಾಲಯಗಳಿರ್ತವೆ. ಇದ್ರ ಮೇಲ್ಗಡೆ ಇದು ಸುತ್ತ ದೊಡ್ಡ ದೊಡ್ಡ ಕಲ್ಲಿನಿಂದ ಕೂಡಿರ್ತದೆ. ಮತ್ತು ಈ ಮರನ ಬಂದು ಆರ್ಟಿಫಿಷಿಯಲಿ ಇದು ಪ್ಲಾಸ್ಟಿಕಲ್ಲಿ ಇರುತ್ತಲ್ಲ ಅದರಲ್ಲಿ ಮಾಡಿರೋದು. ಮತ್ತು ಇದು ಒರಿಜಿನಲ್ ಮರ ಅಲ್ಲ. ಇದ್ರ ಸುತ್ತ ಕೈ ಮುಕ್ಕೊಂಡೆಲ್ಲ ಕೂತಿರೋ ಥರ ಅದರಲ್ಲೆಲ್ಲ ಅಮ್ಮಂದಿರು ವೈದ್ಯರು ಎಲ್ಲನೂ ಕೂರಿಸಿದ್ರು. ಅದ್ರ ಮೇಲ್ಗಡೆ ನಮಗೆ ಎಂಟ್ರಿ ಸಿಗಲ್ಲ ಒಳಗಡೆ ಹೋಗೋಕ್ಕೆ, ಸುಮ್ಮನೆ ಜಸ್ಟ್ ನೋಡ್ಕೋಬೇಕು ಹೊರಗಡೆಯಿಂದ. ನಾವು ಸುತ್ತ ನೋಡಿಕೊಂಡು ಒಳಗಡೆ ನಾಲ್ಕು ದೇವಸ್ಥಾನ ಇರ್ತವೆ ಹನ್ನೆರಡನೇ ಶತಮಾನದವು, ಅವನ್ನ ನೋಡೋಣ ಅಂತ ಒಳಗಡೆ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋರು ಫೋಟೋನು ಕೂಡ ತೆಗೆಸ್ಕೋಬೋದು, ಫೋಟೋಗ್ರಾಫರ್ಸು ಅಲ್ಲೇ ಇರ್ತಾರೆ. ಇದು ಬಂದು ನಾಲ್ಕು ದೇವಸ್ಥಾನ. ಚಂದ್ರಪ್ರಭ ಪಾರ್ಶ್ವನಾಥ ಮತ್ತು ಸುಪಾರ್ಶ್ವನಾಥರಿಗೆ ಸಮರ್ಪಿತವಾಗಿದೆ ಇದು. ಮತ್ತು ಇಲ್ಲಿ ಒಳಗಡೆ ಹೆಜ್ಜೆ ಗುರುತನ್ನು ಕೆತ್ತಿರೋ ಒಂದು ದೊಡ್ಡದು ಕಲ್ಲು ಕೂಡ ಇಟ್ಟಿದ್ದಾರೆ ಅಲ್ಲಿ. ಮತ್ತು ಮಾನಸ್ತಂಭವನ್ನು ಕೂಡ ಒಳಗೊಂಡಿದೆ ನೋಡಿ. ಇಲ್ಲಿ ಹೆಜ್ಜೆ ಗುರುತು ಕೂಡ ಅವರು ಇಟ್ಟಿದ್ದಾರೆ. ಇದೆಲ್ಲನ ನೋಡಿಕೊಂಡು ಒಂದು ಕೆರೆ ಇದೆ ಅಲ್ಲೇ ದೊಡ್ಡದು, ಆ ಕೆರೆಗೆ ಹೋಗ್ಬೇಕು. ಇಲ್ಲೆಲ್ಲ ನಡ್ಕೊಂಡೇ ಹೋಗ್ಬೇಕು. ಆಟೋ ಬಸ್ಸು ಕೂಡ, ಆಟೋಗಳು ಬರ್ತವೆ, ಆಟೋ ಮಾಡ್ಕೊಂಡು ಬರೋರು. ನಾವು ಕೂಡ ನಡ್ಕೊಂಡು ಕೆರೆ ಹತ್ರ ಹೋದ್ವಿ. ಅಲ್ಲಿ ಎಳ್ನೀರು, ಮಾವಿನಕಾಯಿ ಪುರಿ ಮತ್ತು ಜ್ಯೂಸು ಮತ್ತು ನೀರು ಎಲ್ಲ ಸಿಗ್ತವೆ, ಎಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ನೀರು ನೋಡಿ. ಮತ್ತು ಈ ಕೆರೆಗೆ ನಡ್ಕೊಂಡು ಹೋಗೋಷ್ಟರಲ್ಲಿ ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಬೇಕು. ಡೌನ್ ಇದೆ, ಆ ಕಡೆಯಿಂದ ಹತ್ಬೇಕಾದ್ರೆ ಫುಲ್ ಅಪ್ ಇದೆ. ನಮಗಂತೂ ನಡೆಯೋಷ್ಟರಲ್ಲಂತೂ ಸುಸ್ತಾಗೋಯಿತು. ಮತ್ತು ನಾವು ಕೂಡ ನೀರಲ್ಲಿ ಇಳಿದು ಚೆನ್ನಾಗಿ ಎಂಜಾಯ್ ಮಾಡ್ಕೊ ಬಂದಿದ್ವಿ, ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೀರು ಕಂಡ್ರೆ ಒಂಥರ ಆಸೆ ಅಲ್ವಾ. ಅಲ್ಲಿಂದ ಬಂದು ಮತ್ತು ಗೊಮ್ಮಟೇಶ್ವರ ದೇವಸ್ಥಾನ, ದೇವ್ ಗೊಮ್ಮಟೇಶ್ವರ ಎಲ್ಲ ಇಟ್ಟಿದ್ದಾರೆ. ಇದಕ್ಕಿನ್ನ ನೀರು ಬಿಟ್ಟಿಲ್ಲ, ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಆ ಕಡೆಯಿಂದ ಬಂದು ಆಮೇಲೆ ಗೊಮ್ಮಟೇಶ್ವರಂಗೆ ಹೋಗೋಣ ಅಂತೇಳಿ ಫಸ್ಟು ಪಿಕಾಕ್ ಟೆಂಪಲ್ಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಅದು ತುಂಬ ಪಿಕಾಕ್ ಟೆಂಪಲ್ ಸುತ್ತ ಚೆನ್ನಾಗಿ ಫ್ಲವರ್ಸ್ ಗಿಡ ಎಲ್ಲ ಬೆಳೆಸಿದ್ದಾರೆ. ಮತ್ತು ಒಳಗಡೆ ಯಾರು ಕೂಡ ಫೋಟೋ ತಕ್ಕೊಳ್ಳೋಂಗಿಲ್ಲ.
ನೋಡ್ಕೊಂಬರ್ಬೇಕಷ್ಟೇ. ಯಾರು ಫೋಟೋ ತಗೋಬೇಡಿ ಅಂತ ಅಲ್ಲೊಬ್ಬರು ವಾಚ್ಮ್ಯಾನ್ ಕಾಯ್ತಾ ಇರ್ತಾರೆ. ಅವ್ರು ಯಾರಿಗೂ ಕೂಡ ಫೋಟೋ ತಗೊಳಕ್ಕೆ ಬಿಡಲ್ಲ.
ಅಲ್ಲಿ ನವಿಲುಗರಿ ಗುಂಚುಗಳೆಲ್ಲ ಗ್ಲಾಸಲ್ಲಿ ಸುತ್ತ ಕವರ್ ಮಾಡಿದ್ರು. ಅದರೊಳಗಡೆ ಬಿಟ್ಟು ಕಾಸು ಹಾಕೋರು ಕೂಡ ಕಾಸು ಹಾಕ್ಬೋದು. ಪೀಕಾಕ್ ಟೆಂಪಲ್ ಒಳಗಡೆ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಬುದ್ಧಂದು ಒಂದು ವಿಗ್ರಹನೂ ಕೂಡ ಇಟ್ಟಿದ್ರು. ಅಲ್ಲಿಂದ ಬಂದು ಮತ್ತು ಇಲ್ಲಿ ಗೊಮ್ಮಟೇಶ್ವರ ಹತ್ರ ಒಂದೆರಡು ಆನೆ ಕೂಡ ಇತ್ತು. ಗೊಮ್ಮಟೇಶ್ವರ ಕೆಳಗೆ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ಕೊಂಡು ಗೊಮ್ಮಟೇಶ್ವರ ಎಲ್ಲ ನೋಡಿಕೊಂಡು ರಿಟರ್ನು ನಾವು ಬಂದ್ವಿ. ಬಂದು ಆಟೋ ಮತ್ತು ರಿಟರ್ನ್ ಆಟೋಗಳಿರ್ತವೆ, ಆಟೋಯಿಂದ ಮತ್ತೆ ನಾವು ಬಂದು ತುಮಕೂರಿಗೆ ಬಂದ್ವಿ. ತುಮಕೂರಿಗೆ ಬರೋಷ್ಟರಲ್ಲಿ ಸಾಯಂಕಾಲ ಐದು ಗಂಟೆ ಆಗಿತ್ತು. ಮಕ್ಕಳೆಲ್ಲ ಬಿರಿಯಾನಿ ಬೇಕು ಅಂತ ಹೇಳ್ತಾಯಿದ್ರು. ಬಿರಿಯಾನಿ ಕಾಫಿ ಎಲ್ಲ ತಿಂದ್ಕೊಂಡು ಕುಡ್ಕೊಂಡು ರಿಟರ್ನ್ ನಾವು ಊರ ಕಡೆ ಹೊಂಟ್ವಿ.
ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.